ನೂರಾರು ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿ ತಲೆಮರೆಸಿಕೊಂಡಿರುವ ಪ್ರಜ್ವಲ್ ರೇವಣ್ಣರನ್ನ ಕೂಡಲೇ ವಿದೇಶದಿಂದ ಕರೆತಂದು ತನಿಖೆಗೆ ಒಳಪಡಿಸಬೇಕು. ಈ ಪ್ರಕರಣದ ಸಂತ್ರಸ್ತರಿಗೆ ಬಲಾಢ್ಯ ಆರೋಪಿಗಳಿಂದ ಅಪಾಯವಿರುವುದರಿಂದ ಅವರಿಗೆ ರಕ್ಷಣೆ ನೀಡಬೇಕು ಅಂತ ಆಗ್ರಹಿಸಿ ಮಂಡ್ಯ ಜಿಲ್ಲೆಯ ಮಹಿಳಾ ಮತ್ತು ಪ್ರಗತಿಪರ ಸಂಘಟನೆಗಳು ಮಂಡ್ಯ ನಗರದಲ್ಲಿ ಭಾನುವಾರ ಸಂಜೆ ಪ್ರತಿಭಟನೆ ನಡೆಸಿದವು. ಮಂಡ್ಯ ನಗರದ ಸಂಜಯ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಹೆಣ್ಣುಮಕ್ಕಳ ಗೌಪ್ಯತೆಗೆ ಧಕ್ಕೆ ಬಾರದಂತೆ ಅತ್ಯಂತ ಸೂಕ್ಷ್ಮವಾಗಿ ತನಿಖೆ ನಡಿಬೇಕು, ಸುಭದ್ರತೆ ಮತ್ತು ಘನತೆಯಿಂದ ಜೀವನ ಮುಂದುವರಿಸಲು ಅವಕಾಶವಾಗಬೇಕು. ಪ್ರಜ್ವಲ್ ರೇವಣ್ಣರಿಗೆ ರಾಜತಾಂತ್ರಿಕ ಪಾಸ್ಪೋರ್ಟ್ ಅಡಿಯಲ್ಲಿ ವೀಸಾ ಸಿಗುವಂತೆ ಪ್ರಭಾವ ಬೀರಿದವರು ಯಾರು ಎನ್ನುವಂತಹ ವಿಚಾರವನ್ನ ಎಸ್ಐಟಿ ತನ್ನ ತನಿಖೆಯ ವ್ಯಾಪ್ತಿಗೆ ತೆಗೆದುಕೊಳ್ಬೇಕು ಮತ್ತು ಅಂಥವರನ್ನು ಆರೋಪಿ ಅಂತ ಪರಿಗಣಿಸಿ ತನಿಖೆಗೊಳಪಡಿಸಬೇಕು ಅಂತ ಆಗ್ರಹಿಸಿದರು.
ಎಲ್ಲಾಯ್ತು ಎಲ್ಲಾಯ್ತು ಪ್ರಜ್ವಲ್ ರೇವಣ್ಣನ ಕೃತ್ಯದಲ್ಲಿ ಪ್ರಧಾನಿಗಳು ನೈತಿಕ ಹೊಣೆ ಹೊರಲೇಬೇಕು. ಕುಮಾರಸ್ವಾಮಿ ಅವರು ನೈತಿಕ ಹೊಣೆ ಹೊರಲೇಬೇಕು. ಅತ್ಯಾಚಾರಿಗಳಿಗೆ ಬೆಂಬಲಿಸುತ್ತಿರುವ ಬಿಜೆಪಿಯವರಿಗೆ ನೈತಿಕತೆ ಇದೆಯಾ? ಬೇಟಿ ಪಡಾವೋ ಎಲ್ಲೋಯ್ತು? ಪ್ರಧಾನಿಗಳೇ, ನಿಮ್ಮ ಬೇಟಿ ಬಚಾವೋ ಬೇಟಿ ಪಡಾವೋ ಎಲ್ಲೋಯ್ತು? ಕಾಮುಕ ಪ್ರಜ್ವಲ್, ಇದೆಂತ ರಾಜ್ಯ, ಇದೆಂತ ರಾಜ್ಯ?
ಅತ್ಯಾಚಾರ ರಾಜ್ಯ, ದೌರ್ಜನ್ಯ ರಾಜ್ಯ.
ಬೆಂಬಲ ಯಾರಿಗಿದೆ? ಪ್ರಧಾನಿಗಳೇ, ನಿಮ್ಮ ಬೆಂಬಲ ಯಾರಿಗಿದೆ? ಪರಾರಿಯಾಗಿರುವಂತಹ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಬೇಕು. ಇದೆಂತ ರಾಜ್ಯ, ಇದೆಂತ ರಾಜ್ಯ?
ಬಂಧಿಸಬೇಕು. ಕಾನೂನು ಪ್ರಕಾರ ಕಠಿಣ ಶಿಕ್ಷೆ ಆಗಲೇಬೇಕು. ಯಾವುದೇ ರಾಜಕೀಯ ಪಕ್ಷದ ಕಾಮುಕರು ಕೂಡ ಇದರಿಂದ ಎಚ್ಚೆತ್ತಕ್ಕೆ ಜಯವಾಗಲಿ. ನೊಂದ ಮಹಿಳೆಯರಿಗೆ ನ್ಯಾಯ ಸಿಗಲೇಬೇಕು. ನೊಂದ
ಈ ಕೂಡಲೇ ಕಾಮುಕ ಪ್ರಜ್ವಲ್ನನ್ನು
ರೇವಣ್ಣನಿಗೆ ಹೇಳಿ ಧಿಕ್ಕಾರ. ಮಹಿಳೆಯರನ್ನು ಮನ ಬಂದಂತೆ ಮಾನಸಿಕ ಹಿಂಸುಕ, ದೈಹಿಕ ಕಿರುಕುಳ ಕೊಟ್ಟು ಲೈಂಗಿಕವಾಗಿ ದೌರ್ಜನ್ಯವೆಸಗಿದ ಪ್ರಜ್ವಲ್ ರೇವಣ್ಣನಿಗೆ ಹೇಳಿ ಧಿಕ್ಕಾರ. ಮಾಡಿ ಆತನಿಗೆ ತಕ್ಕ ಶಿಕ್ಷೆ ಆಗಲೇಬೇಕು. ಈ ಕೂಡಲೇ ಪ- ಕಾಮ ಪಿಪಾಸು ಪ್ರಜ್ವಲ್ ರೇವಣ್ಣ ಎಲ್ಲ ಇದ್ದರೂ ತಕ್ಷಣ ಬಂಧಿಸಿ ಕಾನೂನು ಕ್ರಮ ಜರುಗಿಸಲೇಬೇಕು. ಕಾಮುಕ ಪ್ರಜ್ವಲ್ ರೇವಣ್ಣನಿಗೆ ಹೇಳಿ ಧಿಕ್ಕಾರ. ಅಮಾಯಕ ಹೆಣ್ಣು ಮಕ್ಕಳ ಮಾನ ರಾಜ್ಯ ಮತ್ತು ದೇಶದ ಎಲ್ಲ ಮಹಿಳೆಯರ ಮುಂದೆ ಕ್ಷಮಾಪಣೆ ಕೋರಲೇಬೇಕು. ಕಾಮುಕ ಪ್ರಜ್ವಲ್ ರೇವಣ್ಣ ರಾಜ್ಯದ ಮಹಿಳೆಯರನ್ನು ಮನೆ ಬಂದಂತೆ ಬಳಸಿಕೊಂಡ ಕಾಮ.
ಅಯೋಗ್ಯ ಪ್ರಜ್ವಲ್ ರೇವಣ್ಣನಿಗೆ ಹೇಳಿ ಧಿಕ್ಕಾರ. ಕಾಮುಕ ಪ್ರಜ್ವಲ್ ರೇವಣ್ಣನಿಗೆ ಹೇಳಿ ಧಿಕ್ಕಾರ. ಇಂಥ ಕಾಮುಕನನ್ನು ಪಕ್ಷಕ್ಕೆ ಸೇರಿಸಿಕೊಂಡಿರುವ ಬಿಜೆಪಿ ಜೆಡಿಎಸ್ ಪಕ್ಷಕ್ಕೆ ಹೇಳಿ ಧಿಕ್ಕಾರ.
ಕರ್ನಾಟಕ ಜನಶಕ್ತಿ ರಾಜ್ಯ ಕಾರ್ಯದರ್ಶಿ ಪೂರ್ಣಿಮಾ ಮಾತನಾಡಿ, ಅತ್ಯಂತ ಭಯಂಕರವಾದ ಲೈಂಗಿಕ ದೌರ್ಜನ್ಯವೆಸಗಿದ ವ್ಯಕ್ತಿಯನ್ನ ತಮ್ಮ ಅಭ್ಯರ್ಥಿಯನ್ನಾಗಿಸಿ ಕರ್ನಾಟಕದ ಹೆಣ್ಣು ಮಕ್ಕಳನ್ನ ಮತ್ತು ಜನತೆಯನ್ನ ಮೂರ್ಖರನ್ನಾಗಿಸಲು ಪ್ರಯತ್ನಿಸಿದ ಬಿಜೆಪಿ ಜೆಡಿಎಸ್ ಪಕ್ಷಗಳು ಬಹಿರಂಗ ಕ್ಷಮಾಪಣೆ ಕೇಳಬೇಕು. ಇತ್ತೀಚೆಗೆ ಕರ್ನಾಟಕದಲ್ಲಿ ನಡೆದಿರುವ ಮಹಿಳೆಯರ ಮೇಲಿನ ಎಲ್ಲ ದೌರ್ಜನ್ಯದ ಪ್ರಕರಣಗಳ ನಿಷ್ಪಕ್ಷಪಾತ ತನಿಖೆ ಮತ್ತು ಶಿಕ್ಷೆಯನ್ನ ಖಾತ್ರಿಪಡಿಸಲು, ಹಾಗೆಯೇ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳನ್ನು ನಿಯಂತ್ರಿಸುವ ಮಾರ್ಗಸೂಚಿ ಕ್ರಮಗಳಿಗಾಗಿ ಉನ್ನತ ಮಟ್ಟದ ಸಮಿತಿಯೊಂದನ್ನು ಸರ್ಕಾರ ಕೂಡಲೇ ರಚಿಸಬೇಕು ಅಂತ ಆಗ್ರಹಿಸಿದರು.
ಏನು ಪ್ರಜ್ವಲ್ ರೇವಣ್ಣ ಎರಡ್ ಸಾವಿರದ ಒಂಬೈನೂರಕ್ಕೂ ಹೆಚ್ಚು ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವನ್ನ ಮಾಡಿ ಅದನ್ನ ವಿಡಿಯೋ ಮಾಡಿಕೊಂಡು ಪೆನ್ಡ್ರೈವ್ ಮುಖಾಂತರ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡ್ತಾ ಇದೆ. ಇಂತಹ ಒಂದು ಕಾಮುಕನಿಗೆ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳು ಮೈತ್ರಿಯನ್ನ ಮಾಡಿಕೊಂಡು ಇವನು ಕಾಮುಕ ಅಂತ ಗೊತ್ತಿದ್ರು ಕೂಡ ಹಾಸನದಲ್ಲಿ ಸಂಸದನ ಸ್ಥಾನಕ್ಕೆ ಚುನಾವಣೆಗೆ ಅರ್ಹ ಅಂತ ಹೇಳಿ ನಿಂತ್ಕೊಳ್ಳಿಕ್ಕೆ ಟಿಕೆಟ್ ನ ಕೊಟ್ಟಿರುವಂತದ್ದನ್ನ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ನಾವು ಬಹಿಷ್ಕರಿಸ್ತಾ ಇದೀವಿ ಮತ್ತು ಖಂಡಿಸ್ತಾ ಇದೀವಿ. ಇವತ್ತಿನ ದಿನ ಬಿಜೆಪಿ ಆಗಿರ್ಬೋದು ಮತ್ತು ಜೆಡಿಎಸ್ ಆಗಿರ್ಬೋದು ತಮ್ಮ ಒಂದು ನೀಚ ರಾಜಕಾರಣವನ್ನ ಮಾಡೋದಕ್ಕೆ ಪದೇ ಪದೇ ಹೆಣ್ಣು ಮಕ್ಕಳ ಒಂದು ಮಾನಹರಣವನ್ನ ಜೊತೆಗೆ ಅವರ ಘನತೆಯನ್ನ ಕುಗ್ಗಿಸುವಂತ ಕೆಲಸವನ್ನ ಪದೇ ಪದೇ ಮಾಡ್ತಾ ಇದ್ದಾರೆ. ಇವತ್ತು ಬಿಜೆಪಿ ಅವರು ಇದೇ ಮೊದಲನೇದೇನಲ್ಲ ಅತ್ಯಾಚಾರಿಗಳನ್ನ ಸಮರ್ಥನೆ ಮಾಡ್ಕೊಂಡು ಅವರ ಪಕ್ಷಕ್ಕೆ ಸೇರಿಸ್ಕೊಳ್ತಾ ಇರುವಂತದ್ದು. ನಾವು ನೋಡಿರ್ಬೋದು, ಹಿಂದೆ ಇದೇ ಒಂದು ಸ್ವತಂತ್ರ ಸಂಭ್ರಮದ ಮಹೋತ್ಸವ ಸಂದರ್ಭದಲ್ಲಿ ಬಿಲ್ಕಿಸ್ ಬಾನು ಅಂತ ಒಬ್ಬ ಹೆಣ್ಣು ಮಗಳ ಮೇಲೆ ಸಾಮೂಹಿಕವಾಗಿ ಅತ್ಯಾಚಾರ ಮಾಡಿದಂತ ಅತ್ಯಾಚಾರಿಗಳನ್ನ ಅವರು ಬಿಡುಗಡೆಗೊಳಿಸಿ ಹಾರತುರಾಯಿಗಳ ಮುಖಾಂತರ welcome ಮಾಡ್ಕೊಂಡಿದ್ರು. ನಾವೆಲ್ಲೂ ಗಮನಿಸಿದೀವಿ, ಈ ದೇಶದಲ್ಲಿ ನಮ್ಮ ಹೆಮ್ಮೆಯ ಮಹಿಳಾ ಕ್ರೀಡಾಪಟುಗಳು ಅಂತ ಏನ್ ಅನ್ನಿಸ್ಕೊಂಡಿದ್ದಾರೆ ಅಂತವ್ರ ಮೇಲೆ ಅದೇ ಒಂದು ಬಿಜೆಪಿ ಪಕ್ಷದ ಬ್ರಿಜ್ಭೂಷಣ್ ಸಿಂಗ್ ಎಂಬ ಎಂಬುವಂತವನು ಒಂದು ಲೈಂಗಿಕ ಕಿರುಕುಳವನ್ನ ಕೊಟ್ಟಂತ ಸಂದರ್ಭದಲ್ಲಿ ತಿಂಗಳಾರುಗಟ್ಟಲೆ ಕಾಲ ದೆಹಲಿಯ ಜಂತರ್ ಮಂತರ್ನಲ್ಲಿ ಕುಂತ್ಕೊಂಡು ಹೋರಾಟ ಮಾಡಿದ್ರು. ಆದ್ರೂ ಕೂಡ ಇವತ್ತು ಆ ಹೆಣ್ಮಕ್ಳುಗಳಿಗೂ ನ್ಯಾಯ ಸಿಗ್ಲಿಲ್ಲ. ಇವತ್ತು ಬ್ರಿಜ್ ಭೂಷಣ್ ಸಿಂಗ್ ಮೇಲಿದ್ದಂತಹ ಅಷ್ಟು ಆರೋಪಗಳನ್ನ ಅವರು ತಿರಸ್ಕರಿಸಿ ಅದನ್ನೆಲ್ಲ ಕ್ಲೀನ್ ಚೀಟ್ ಕೊಟ್ಟು ಇವತ್ತು ಅದೇ ಬ್ರಿಜ್ ಭೂಷಣ್ ಸಿಂಗ್ ಮಗನಿಗೆ ಇವತ್ತು ದೆಹಲಿನಲ್ಲಿ ಟಿಕೆಟ್ ಅನ್ನ ಕೊಡ್ತಾ ಇದ್ದಾರೆ. ಇವತ್ತು ಸಂಸದ ಏನಿದ್ದಾನೆ, ಹಾಸನದ ಸಂಸದ ಏನಿದ್ದಾನೆ ಪ್ರಜ್ವಲ್ ರೇವಣ್ಣ, ಈತ ಈ ತರದ ಒಂದು ಕೃತ್ಯವನ್ನ ಮಾಡಿದಾನೆ ಅನ್ನುವಂತಹ ಮಾಹಿತಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷಗಳಿಗೆ ಮೊದಲೇ ಇತ್ತು ಅನ್ನುವಂತಹ ಎಲ್ಲ ಸುದ್ದಿಗಳು ಹರಿದಾಡ್ತಾ ಇದ್ದಾವೆ. ಮೊದಲೇ ಇಂಥ ಒಂದು ಸುದ್ ಕೃತ್ಯದಲ್ಲಿ ತಾನು ಪಾಲ್ಗೊಂಡಿದ್ದಾನೆ ಅಂತ ಸುದ್ದಿ ಗೊತ್ತಿದ್ದು ಕೂಡ ಇಂಥ ಒಂದು ಕಾಮುಕನನ್ನ ಯಾವ ನೈತಿಕತೆ ಇಟ್ಕೊಂಡು ಬೆಂಬಲಿಸಿ ಇವರು ಸಂಸದ ಸ್ಥಾನಕ್ಕೆ ಚುನಾವಣೆಗೆ ಕೂರಿಸ್ತಾರೆ ಅನ್ನುವಂಥದ್ದು ನಮ್ಮೆಲ್ಲರ ಪ್ರಶ್ನೆ. ಜೊತೆಗೆ ಇವತ್ತು ಪ್ರಧಾನಿಯವರು ತಾವೇ ಖುದ್ದಾಗಿ ಬಂದು ಪ್ರಜ್ವಲ್ ರೇವಣ್ಣನ ಪರವಾಗಿ ಪ್ರಚಾರವನ್ನ ಮಾಡ್ತಾ, ನೀವು ಪ್ರಜ್ವಲ್ ರೇವಣ್ಣನಿಗೆ ಮತವನ್ನ ಕೊಟ್ರೆ ನನ್ನನ್ಗೆ ಮತವನ್ನ ಕೊಟ್ಟು ಗೆಲ್ಲಿಸ್ದಂಗೆ ಅಂತ ಹೇಳಿ ಒಂದು ಒಬ್ಬ ಕಾಮುಕನ ಪರವಾಗಿ, ಅತ್ಯಾಚಾರಿಯ ಪರವಾಗಿ ಬಂದು ಪ್ರಚಾರ ಮಾಡ್ತಾರೆ ಅಂತಂದ್ರೆ ಈ ದೇಶನ ಯಾವ ಕಡೆ ತಗೊಂಡು ಹೋಗ್ತಿದ್ದಾರೆ, ಮಹಿಳೆಯರನ್ನ ಏನ್ ಮಾಡ್ಬೇಕು ಅನ್ಕೊಂಡಿದ್ದಾರೆ ಅನ್ನುವಂಥದ್ದು ಈ ದೇಶದ ಪ್ರಧಾನಿಗಳಿಗೆ, ಅಮಿತ್ ಶಾ ಅವರಿಗೆ, ಜೆ ಪಿ ನಡ್ಡಾರ್ ಅವರಿಗೆ ಮತ್ತು ಕುಮಾರಸ್ವಾಮಿಗೆ ನಮ್ಮೆಲ್ಲರ ಪ್ರಶ್ನೆ ಆಗಿದೆ. ಇವತ್ತು ಬೇಷರತ್ತಾಗಿ ಎಲ್ಲ ಪಕ್ಷಗಳು.
ಪ್ರತಿಭಟನೆಯಲ್ಲಿ ಪ್ರೊಫೆಸರ್ ಜಿಟಿ ವೀರಪ್ಪ, ರೈತ ಸಂಘದ ಲಿಂಗಪ್ಪಾಜಿ ವಿಜಯಕುಮಾರ್, ಜಿಲ್ಲಾ ಕಾರ್ಯದರ್ಶಿ ಸಿದ್ದರಾಜು, ಜಾಗೃತ ಕರ್ನಾಟಕದ ಎನ್ ನಾಗೇಶ್, ಸುಬ್ರಹ್ಮಣ್ಯ, ಮುಖಂಡರಾದ ನಗರಕೆರೆ ಜಗದೀಶ್, ಮಹಿಳಾ ಮುನ್ನಡೆಯ ಶಿಲ್ಪ, ಸೌಮ್ಯ, ಮುಖಂಡರಾದ ರಾಧಾಮಣಿ ಹಾಗೂ ಹನುಮಂತಯ್ಯ ಭಾಗವಹಿಸಿದ್ರು.